ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ನನ್ನ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಇವಾಗ ನಾನು ಎಲ್ಲಿದ್ದೀನಿ ಅಂದ್ರ ಬಿಜಾಪುರದಿಗೆ ದೊಡ್ಡ ಮಾಲ್ ಆದಂತ Patil Planet ಮುಂದಿದ್ದೀನಿ. ನೋಡೋಗಿರ್ಬೇಕು ಈ ಮಾಲ್ ಒಳಗೆ ಏನೇನು ಸಿಗ್ತದ, ಏನೇನು ವ್ಯವಸ್ಥೆ ಅದ ಎಲ್ಲ ನೋಡ್ಕೊಂಡ್ ಬರಂ ಬರ್ರಿ. ಇವ ನಮ್ಮ ದೋಸ್ತ ರಾಜೇಶ್ ಅಂತ ಅನ್ಕೇಳಿ ನೋಡೋಗಿರ್ಬೇಕು.
ಹಾಯ್,
ಅವನು ಯೂಟ್ಯೂಬ್ದಾಗ ವಿಡಿಯೋ ಮಾಡ್ತಾನ, ನಾನು ಯೂಟ್ಯೂಬ್ದಾಗ ವಿಡಿಯೋ ಮಾಡ್ತೀನಿ. ಬರ್ರಿ ನೋಡಮ್ಮ ಏನೇನು ಆತಕ್ಕೆ ಇಬ್ರು ಕೂಡಿ ಏನೇನು ತೋರ್ಸದ ಎಲ್ಲ ತೋರಿಸ್ತೀವಿ. ಬರ್ರಿ ಒಳಗೆ ಹೋಗಂ ಬರ್ರಿ.
ಬರ್ರಿ ಹೋಗೋಣ ಬರ್ರಿ.
ಈಗ ಎಂಟ್ರೆನ್ಸ್ ಆಲಗತ್ತೀವಿ, ನೋಡ್ಬೋದು ಯಾವ ರೀತಿ ಕಾಣಿಸ್ತೈತೆ ಅಂತ. ಫುಲ್ ಎ ಟು ಝಡ್ ಇಬ್ರು ಒಳಗೆ ಹೋಗತ್ತೀವಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಸ್ನೇಹಿತರೆ, ನಾವು ಎಂಟ್ರೆನ್ಸ್ ಆದ ಬಳಿಕ ಈ ರೀತಿ ಕಾಣಿಸ್ತದ ನೋಡ್ಬೋದು. ಇಲ್ಲೆಲ್ಲ ಇಬ್ರು ಅಂಕಲ್ಗಳು ಮಾತಾಡ್ಕೊತ ನಿಂತಾರ. ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಬಟ್ಟಿ ಇಟ್ಟಾರ. ಮತ್ತೆ ಇದು ಅಂತೂ ಸೂಪರ್ ಮಾರ್ಕೆಟ್ ಐತಿ, ಇದು ಸ್ಮಾರ್ಟ್ ಬಜಾರ. ಇದ್ರೊಳಗಂತೂ ಎಲ್ಲ ಸಿಗ್ತಾವ ಇಲ್ಲಿ A to Z. ಮನಿ ಏನೇನು ಸಾಮಾನು ಇರ್ತಾವ ಏನೇನು ಎಲ್ಲ. ಇಲ್ಲಿ ಮೊದಲೆಲ್ಲ ಸೋರ್ತಿದ್ ನಾ ಬಂದಾಗ, ಇದು ಎಲ್ಲ ರೆಡಿ ಮಾಡ್ದಂಗೆ ಕಾಣಿಸ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಅಣ್ಣಗಳು ಮಾತು ತಗೋತ ನಿಂತಾರ. ಮೊದಲು ಇಲ್ಲೆಲ್ಲ ಗಾಡಿ ಅಡ್ವರ್ಟೈಸ್ಮೆಂಟ್ ಮಾಡ್ತಿದ್ದಿಲ್ಲ, ಈಗ ಗಾಡಿ ಅಡ್ವರ್ಟೈಸ್ಮೆಂಟ್ ಮಾಡಕತ್ತಾರ ನೋಡ್ಬೋದು. ಈಗ ಲಿಫ್ಟ್ ಐತಿ, ಲಿಫ್ಟ್ ಚಾಲೂ ಅದಿಲ್ಲ ನೋಡಮ್ರಿ. ನೋಡ್ರಿ, ಭಾರಿ ಸೈನ್ ನೋಡ್ರಿ. ಇಲ್ಲೆಲ್ಲ ಮತ್ತೆ ಸೈಡಿಗೆಲ್ಲ ಬ್ಯಾಗ್ ಇಟ್ಟಾರ, ಯಾವ್ದು ಬೇಕು ಯಾವ ಬ್ಯಾಗ್ ತೊಗೊಂಡ್ ಹೋಗ್ಬಿಡ್ರಿ ಸುಮ್ಮ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಯಾರಾದ್ರೂ ಬಿಜಾಪುರ ಫಸ್ಟ್ ಬಂದ್ ಬಳಕ ನಿಮ್ಗೆ ಏನೂ ಸಾಮಾನು ಸಿಗ್ಲಿಕ್ಕಂದ್ರ ಇಲ್ಲಿ ಹಿಂದೆ ಕಾಣಿಸ್ತೈತಿ ನೋಡ್ರಿ. ಇಲ್ಲಿ ರಿಲಯನ್ಸ್ ಮಾಲ್ ಒಳಗೆ ಬಂದ್ವಿ ಅಂದ್ರೆ ಎಲ್ಲ ಸಿಗ್ತದೆ. ಇಲ್ಲಿ ಮಾರ್ಟ್ ಇದೆ ಐತಲ್ಲ, ಇದು ರಿಲಯನ್ಸ್ ಕಂಪ್ನಿದ ಐತಿ, ಇಲ್ಲಿ ಎಲ್ಲ ಸಿಗ್ತದ. ಮತ್ತೆ ಇಲ್ಲಿ ಬಟ್ಟಿ ಅಂಗಡಿ ಐತಿ ಇಲ್ಲಿ. ಬರ್ರಿ ಈಗ ಮತ್ತೆ ಮ್ಯಾಗ ಹೋಗಮ್ಮು. ಈ ಮೂರೇ ನಾಲ್ಕು ಅಂತಸ್ತದ, ಪ್ರತಿಯೊಂದು ಅಂತಸ್ತು ಒಂದೊಂದು ರೀತಿ ಹೇಳ್ಕೊತ ಹೋಗ್ತೀವಿ ಬರ್ರಿ. ಮತ್ತೆ ಆ ಕಡೆನೂ ಮತ್ತೆ ಬಟ್ಟೆ ಸಿಗ್ತಾವ. ಇಲ್ಲಿ ಸೈಡ್ ನಿಮ್ಗೆ ಕಾಣಿಸ್ತಿರ್ಬೇಕು ನಿಮ್ಗೆ, ಅಲ್ಲಿನ ಬಟ್ಟೆ ಸಿಗ್ತಾವ. ಇಲ್ಲಿ ಹೋಲ್ ಬಿಡಪ್ಪ ಇವ್ರ ಅಕ್ಕಗಳ ಮುಂದೆ ಬಾ ಬಾ. ಸ್ನೇಹಿತರೆ, ಇನ್ನೊಂದು ಇಂಥ ದೊಡ್ಡ ಮಾಲ್ ಒಳಗ ಇದು ಚಾಲು ಇಟ್ಟಿಲ್ಲ ಆಕ್ಸಿಲೇಟರ್ ನೋಡ್ಬೋದು. ಯಾರಾದ್ರೂ ಹೊರಗಿಂದ ರಾಜ್ಯದಿಂದ ಅಲ್ಲಿ ಬಂದವ್ರಿಗೆ ಹಿಂಗೆ ನಡ್ಕೋತ ಹೋಗ್ಬಿಡ್ತದೆ, ಕಾಮನ್ ಆಗಿ ಬರ್ತೈತಿ. ಚಾಲು ಮಾಡ್ಬೇಕಿದು ನೋಡ್ಬೋದು. ಈಗ ಅಲ್ಲಿ ಬಂದೈತಿ, ನಡ್ಕೋತ ಹೋಗ್ತಾರೆ ಎಲ್ಲರೂ, ನಾವು ನಡ್ಕೋತ ಹೋಗ್ತೀವಿ. ಇದನ್ನು ಚಾಲು ಇಲ್ಲ, ಅದನ್ನು ಚಾಲು ಇಲ್ಲ, ಏನು ಉಪಯೋಗ ಏನೂ ಇರ್ಲಾರ್ದಂಗೆ ಐತಿ. ನಾ ಬಂದಾಗ ಸ್ಟಾರ್ಟಿಂಗ್ ಭಾರಿ ಚಲೋ ಇದ್ದು, ಈಗ ನೋಡಿ ಏನೆಲ್ಲ ಬಂದೇ ಆಗ್ಬಿಟ್ಟವ. ಏ ಅವೆಲ್ಲ ನೋಡಕ್ ಹೋಗ್ಬೇಡ್ರಿ, ಬರ್ರಿ ಈ ಕಡೆ ಮತ್ತೆ ಹೋಗೋಣ. ಅಲ್ಲಿ ತನಕ ಮ್ಯಾಗ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಈಗ ನೋಡ್ಬೋದು, ನಾವು ಇವಾಗ ಬಂದಿದ್ದು ಫಸ್ಟ್ ಫ್ಲೋರ್ ಕಾಣಿಸಕತ್ತೈತಲ್ಲ, ಇವಾಗ ಬಂದಿದ್ದು ಫಸ್ಟ್ ಫ್ಲೋರ್ ಈ ರೀತಿ ಕಾಣಿಸ್ತೈತಿ ನೋಡ್ರಿ ಸ್ನೇಹಿತರೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಇದು ಒಂದ್ 5 ವರ್ಷದಿಂದ ಸ್ಟಾರ್ಟ್ ಆಗಿದ್ದು ಮಾಲ್ ರೀ ಇದು.
ಹಾ
ಅವಾಗ ಇದೆಲ್ಲ ಕ್ಲೀನ್ ಇತ್ತು, ಇಲ್ಲಿ ಯಾರು ಉಗುಳ್ತಿದ್ದಿಲ್ಲ, ಏನಿಲ್ಲ. ಮತ್ ಲಿಫ್ಟ್ ಎಲ್ಲ ಚಾಲು ಇತ್ತು, ಫುಲ್ ಕ್ಲೀನ್ ಆಗಿ ಮೇಂಟೈನ್ ಮಾಡ್ತಿದ್ರು.
ಹಾ
ಇಲ್ಲಿ ಮೇಂಟೆನೆನ್ಸ್ ಇರ್ತಿದ್ರು.
ಹಾ
ಅವಾಗ ಫುಲ್ ಕ್ಲೀನ್ ಆಗಿ ಎಲ್ಲ ಚಲೋತ್ತಾಗಿ ಇರ್ತಿತ್ತು.
ಹಾ
ನಾವು ಬಂದು ಮತ್ತೆ ಒಂದ್ 2 ವರ್ಷ ಬಿಟ್ಟು ಬಂದ್ವಿ. ಅವಾಗ ಮ್ಯಾಲೆ ಇಲ್ಲಿ ಛತ್ ಕಾಣ್ತದ ನೋಡ್ಬೋದು.
ಹಾ ಇಲ್ಲಿ ಕಾಣಿಸಕತ್ತೈತಿ ಮ್ಯಾಚ್ ಆತ.
ಆ ಛತ್ ಮಳಿಲೆ ಕೆಳಗ್ ಬಿದ್ದಿತ್ತು ಅಂದ್ರನು ಸೋರ್ತಿತ್ತು ಎಲ್ಲ ಇಲ್ಲಿ
ಹಾ, ಮಳಿಲಿ ಹೆಂಗ್ ಕೆಳಗೆ ಬೀಳ್ತೈತ?
ಮಳಿ ಗಾಳಿಲೆ.
ಹಾ
ಅಂದ್ರ ಆ ರೀತಿ ಕಟ್ಟಿದ್ರು. ಅಂದ್ರ ಕಟ್ಟಿ ಒಂದ್ 5 ವರ್ಷ ಆಗಿದ್ದಿಲ್ಲ, ಅಟ್ರ ಒಳಗೆ ಇದು ಬಿಟ್ಟು ಅಂದ್ರೆ ಈ ರೀತಿ ಕಟ್ಟ್ಯಾರ ಅವ್ರು.
ಹಾ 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 ಅಲ್ಲಿ ತೂತಿ ಬಿದ್ದಿತ್ತಲ್ಲಿ ನಾನ್ ಬಂದಾಗ, ಫಸ್ಟ್ ಟೈಮ್ ಬಂದಾಗ ಅಲ್ಲಿ ಕಾಣಿಸ್ತೈತಲ್ಲ, ಅಲ್ಲಿ ತೂತಿ ಬಿದ್ದಿತ್ತು. ಅಲ್ಲೇ ಏನೋ ಒಂದು ಫ್ಲವರ್ POP ಏನೇ ಒಂದು ಇದು ಮಾಡಿದಾರ ಅವರು.
ಈಗ ರೆಡಿ ಮಾಡ್ಯಾರ.
ನೋಡಿರ್ಲಿಲ್ಲ ಹೆಂಗ್ ಕಾಣಿಸ್ತೈತೆ ಹೊರಗ. ನಾ ಫುಲ್ ಮ್ಯಾಗ ಹೋಗಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕೆಳಗಿಂದ ಫಸ್ಟ್ ಫ್ಲೋರ್ ಐತಿ, ಬರ್ರಿ ಮತ್ತೆ ಸೆಕೆಂಡ್ ಫ್ಲೋರಿಗೆ ಹೋಗಮ್ರಿ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಸ್ನೇಹಿತರೆ, ಇವಾಗ ಫಸ್ಟ್ ಫ್ಲೋರ್ ಇದು ನಾನು ನಿಮ್ಗೆ ತೋರಿಸಿದೀನಿ. ಇವಾಗ ನಾವು ಈಗ ಸೆಕೆಂಡ್ ಫ್ಲೋರಿಗೆ ಹೋಗಮ್ಮ. ಹೋಗ್ತಾರೆ ಬಂದರೆಲ್ಲ ಎಲ್ಲಿ ಹೋಗ್ತಾರ? ಸೆಕೆಂಡ್ ಫ್ಲೋರಿಗೆ ಹೋಗ್ತಾರೆ. ಯಾಕೆ ಹೋಗ್ತಾರಂತ ನಾನು ನಿಮ್ಗೆ ತೋರಿಸ್ತೀನಿ, ಬರ್ರಿ ಹೋಗಮ್ ಬರ್ರಿ. ಬೈ, ಯಾವಾಗ ಕರ್ಕೊಂಬಂದಿ ಏನು ಬಾಬಿಗೆ?
ಏ ಇಲ್ಲಪ್ಪ, ಈಗೇನ್ ಅಂತ ಏನು ಇನ್ನ ವಿಚಾರ ಇಲ್ಲ.
ಏ ಬಿಡು ಬೈ, ಸುಳ್ಳು ಹೇಳ್ಬೇಡ. ಹಾ ಹಾ,
ನೆಕ್ಸ್ಟ್ ಟೈಮ್ ಯಾವಾಗಾರ ಬಂದ್ರೆ ನೋಡೋಣ, ವಿಚಾರ ಮಾಡೋಣ.
ಲಿಫ್ಟಿಗೆ ಹೋಗಮ್ರಿ ಸ್ನೇಹಿತರೆ. ಏ ಲಿಫ್ಟಿಗೆ, ಹಾ ಲಿಫ್ಟಿಗೆ ಹೋಗಮಪ್ಪ. ಏನ್ ಮಾಡೋದು, ಲಿಫ್ಟ್ ಚಾಲೂ ಐತಲ್ಲ ನೋಡಮ್ ಬರ್ರಿ ಸ್ನೇಹಿತರೆ.
ಲಿಫ್ಟ್ ಅದು ಬಂದೈತಿ, ಇದನ್ನು ಬಂದ್, ಇದು ಬಂದೈತಿ ನೋಡ್ರಿ.
ಏ ಚಾಲು ಇರ್ಬೇಕು ಬೈ.
ಓಕೆ ಓಕೆ, ಇದು ಬಂದೈತಿ.
ಈಗ ಇದನ್ನು ಲಿಫ್ಟ್ ಬಂದೈತಿ, ಇನ್ನು ಇಲ್ಲಾಂದ್ರೆ ಲೈಟ್ ಬಿಟ್ಟ ಚಾಲು ಇಲ್ಲ ಇದು. ನಮಗೆ ಬೇಸಿಮೆಂಟ್ ಭೇದ ಬರ್ತಾ ಇಲ್ಲ ನೋಡಮ್ಮ. ಅಣ್ಣ
ಸೊ ಫ್ರೆಂಡ್ಸ್, ಇವತ್ತಂತೂ ಇದು ಲಿಫ್ಟ್ ಚಾಲು ಆಗಲ್ಲ. ಸೊ ನಾವು ನಡ್ಕೋತೆ ಹೋಗೋಣ, ನಟರಾಜ ಸರ್ವಿಸ್ ಅಲ್ಲಿ ಹೋಗೋಣ ಬರ್ರಿ.
ನಡ್ಕೋತೆ ಹೋಗೋಣ. ನಟರಾಜ್ ಸರ್ವಿಸ್ ಇದೆ ಯಾವ್ದು ಹೊಸದ್ ಮತ್ತೆ.
ಇದು ನಡ್ಕೋತ ಹೋಗೋದಕ್ಕ ನಟರಾಜ ಸರ್ವಿಸ್ ಅಂತ ಹೊಸದಾಗಿ ನಾನೇ ಕಂಡು ಹಿಡ್ದೇನಿ.
ಸ್ನೇಹಿತರೆ, ಇನ್ನೊಂದು ಯಾರು ಪ್ಲಾಟಿಲ್ ಮಾಡಕ್ ಬರ್ತಾರಲ್ಲ, ಪ್ರತಿಯೊಬ್ಬರು ಬಂದವರೆಲ್ಲ ಥರ್ಡ್ ಫ್ಲೋರಿಗೆ ಯಾಕೆ ಹೋಗ್ತಾರೆ, ಥರ್ಡ್ ಫ್ಲೋರಿಗೆ ಯಾಕೆ ಹೋಗ್ತಾರ ಅಂತ ಹೇಳಿ ನಿಮ್ಗೆ. ಬರ್ರಿ, ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ.
ಅಲ್ಲೊಂದು ವಿಶೇಷ ಐತಿ, ನಿಮಗ್ ತೋರಿಸ್ತೀನಿ.
ಅಲ್ಲಿ ಭಾಳ ಒಂದು ಭಾರಿ ಐತಿ, ನಿಮ್ಗೆ ಗೊತ್ತಿಲ್ಲ. ನೀವು ಬಂದ್ರೆ ನೀವು ಅಲ್ಲಿಗೆ ಹೋಗ್ತೀರಿ. ಹುಡುಗರಂತೂ ಬಂದಾರಂತೂ ಫಿಕ್ಸ್ ಅಲ್ಲೇ ಹೋಗ್ತಾರ ನಾವು. ಯಾರು ಪಾರ್ಟಿ ಮತ್ತೆ ಹಾ ಅಲ್ಲೇ ಹೋಗ್ತಾರ.
ಹುಡುಗರಾಗ್ಲಿ ಹುಡುಗಿಯರಾಗ್ಲಿ ಫಿಕ್ಸ್ ಅಲ್ಲೇ ಹೋಗ್ತಾರ ಬ್ರೋ, ನಿಮ್ಗೆ ಗೊತ್ತಿಲ್ಲ ಇನ್ನು.
ಹಾ ಹಾ ಹಾ, ಅದು ದೊಡ್ಡ ಒಂದು ಸೀಕ್ರೆಟ್ ರೂಮ್ ಇದ್ದಪ್ಲೆ ಅದು. ಅಲ್ಲಿ ಅಂಥದ್ದು ಏನು ಸೀಕ್ರೆಟ್ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ.
ಇಲ್ಲಿ ಫ್ರೆಂಡ್ಸ್ ಮತ್
ಓ ಬೈ, ಇದು ಮೊದಲು ನಾ ಬಂದಾಗ ಮಾಡಿದಿಲ್ಲ, ಬೆಸ್ಟ್ ಮಾಡಿದಾರೆ ಅದೆಲ್ಲ ಮಸ್ತ್ ಮಾಡಿರ್ತಾರೆ. ಇನ್ನ ಇಲ್ಲಿ ಇನ್ನೂ ರೆಡಿ ಮಾಡಕತ್ತಾರ, ಇಲ್ಲಿ ಕಾಣಿಸ್ತಿರ್ಬೇಕಲ್ಲ, ರೆಡಿ ಮಾಡಕತ್ತಾರ. The gold family know the try the best.
so friend
ಏನೋ ಆಯ್ತು ಬರ್ರಿ ನೋಡ್ಕೊಂಬರಮ್. ಸುಮ್ಮನೆ ಏನದ ಅನ್ಕರೆ ನನಗೆ ಗೊತ್ತಿಲ್ಲ, ನಾನು ಹೀಗೆ ಬಂದೀನಿ. ಅಣ್ಣ ಬೈ, ಏನದ ಬೈ, ಇದು ಚಾಲೋ ಅದ?
ಸ್ಪಾ ಐತಿ, ಫ್ಯಾಮಿಲಿ ಸ್ಪಾ. ಈಗ ಮೋಸ್ಟ್ಲಿ ಚಾಲು ಇರ್ಬೋದು, ಚಾಲೂನೇ ಐತಿ,
ಚಾಲೋ ಐತೋ ಬೈ.
ಚಾಲು ಐತಿ, ಚಾಲು ಐತಿ.
What of Paradesi second floor Patil planet. ಏನೇ ಆಯ್ತು ಬರ್ರಿಯಪ್ಪ, ಅದು ನಮಗೆಲ್ಲ ಅನ್ನೆಸೆಸರಿ ಬೇಕಾಗಿಲ್ಲ. ಸ್ನೇಹಿತರೆ, ಯಾರೆಲ್ಲ ಬರ್ತಿಲ್ಲ ಈ ರೀತಿ ಯಾರು ಮಾಡೋಕೆ ಹೋಗ್ಬೇಡ್ರಿ. ಇದೊಂದು ನಮ್ಮ ಬಿಜಾಪುರದ ಆಸ್ತಿ ದಪ್ಪಲೆ ನಿಮ್ಗೆ ಹೇಳ್ಬೇಕಂದ್ರೆ ಬೇರೆ ರಾಜ್ಯದಾಗಲಿ ಬೇರೆ ಸ್ಟೇಟ್ದಿಂದ ಬಂದವ್ರಿಗೆ ಈ ರೀತಿ ಮಾಡೋರು ಏನು ತಿಳ್ಕೊಬೇಕು ಹೇಳೋರು. ಇನ್ನು
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂದ. ದಿಲ್ ತೋ ಪಾಗಲ್ ಹೈ, ದಿಲ್ ದೀವಾನಾ ಹೈ.
ಎಲ್ಲಿ ಸಿಗುತ್ತದ ಮೂಲಿ ಮೂಲಿಗೆಲ್ಲ ಬಣ್ಣ ಬಡ್ದ್ಬಿಡ್ತಾರೆ ಇವರು, ಪುಕ್ಸಟ್ಟಿ ಬಣ್ಣ ಬಡ್ದ್ಬಿಡ್ತಾರೆ ಇವರು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಯಾರು ಬಣ್ಣ ಬಡಿತಾರ ನಿಮ್ಮ ದೋಸ್ತ ಅಂತವ್ರು ಯಾರಿದ್ರೆ ಕಮೆಂಟ್ ಮಾಡಿ ನೋಡಮ್, ಎಷ್ಟು ಮಂದಿ ಕಮೆಂಟ್ ಮಾಡ್ತಾರೆ ನೋಡ್ತೀನಿ ನೋಡಮ್ ನಾನು. ಬರ್ರಿ ಈಗ ಇದ್ರೆ ಸೆಕೆಂಡ್ ಫ್ಲೋರ್ದಾಗ ಅಷ್ಟೇನು ಇಲ್ಲ, ಯಾಕಂದ್ರೆ ಥರ್ಡ್ ಫ್ಲೋರಿಗೆ ಹೋಗಮ್ರಿ. ಥರ್ಡ್ ಫ್ಲೋರ್ದಾಗೆ ಏನೇನಿಲ್ಲ ಅಂತ ನಿಮ್ಗೆ ತೋರಿಸ್ತೀನಿ. ಈ ಒಂದು ವಿಡಿಯೋ ಯಾರೆಲ್ಲ ನೋಡುತ್ತಿರಲ್ಲ ಹಾಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ನೀವು ನಮ್ಗೆ ಸಬ್ಸ್ಕ್ರೈಬ್ ಶೇರ್ ಮಾಡ್ಲಿಕ್ಕೆ ಅಂದ್ರೆ ನಮ್ಗೆ ಹೆಂಗೆ ವಿಡಿಯೋ ಮಾಡೋ ಮನ್ಸು ಬರ್ತದೆ ಹೇಳಪ್ಪ. ನೀವು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ರಿ ಅಂದ್ರೆ ಮತ್ತೆ ಹೊಸ ಹೊಸ ವಿಡಿಯೋ ಮಾಡ್ಕೊತ ಹೋಗ್ತೀವಿ ಇದೇ ರೀತಿ. ಬರ್ರಿ, ನಾನು ನಿಮ್ಗೆ ಕರ್ಕೊಂಡು ಹೋಗ್ತೇನೆ ಥರ್ಡ್ ಫ್ಲೋರಿಗೆ. ಸ್ನೇಹಿತರೆ, ನೀವು ಸೆಕೆಂಡ್ ಫ್ಲೋರ್ದಾಗ ಇದು ಸಲೂನ್ ನೋಡ್ಬೋದು. ಮತ್ತು ಇವೆಲ್ಲ ಮೊದಲು ಇದ್ದಿದ್ದಿಲ್ಲ, ಈಗ ಇದು ಮಾಡಿದಾರೆ. ಮತ್ತು ಇಲ್ಲಿ ಟಾಟೋದೊಂದು ಇದು ಐತಿ, ಶಾಪ್ ಮಾಡಿದಾರೆ, ಇಲ್ಲೇ ಟಾಟೋ ಹಾಕೋದು. ಅದು ಬಿಟ್ಟರೆ ಮತ್ತೆ ಏನಂದ್ರೆ ಇವೇ ಬಟ್ಟೆ ಅಂಗಡಿ ನೋಡ್ಬೋದು. ಮತ್ತು ಇನ್ನು ಆ ಸೈಡ್ ಇನ್ನೂ ಶಾಪ್ಗಳು ಕಟ್ಟಕತ್ತಾರ. ಬರ್ರಿ ನಮ್ಮ ಥರ್ಡ್ ಫ್ಲೋರ್ದಾಗ ಏನೇನು ಸಿಗ್ತಾವ ಅಂತಾರೆ. ಆಲ್ಮೋಸ್ಟ್ ಅಲ್ಲೆಲ್ಲ ಥರ್ಡ್ ಫ್ಲೋರ್ದಾಗ ಸಿಗ್ತಾವ, ಸಿಕ್ಕಿವೆಲ್ಲ. ಬರ್ರಿ ಥರ್ಡ್ ಫ್ಲೋರ್ದಾಗ ಏನೇನು ಸಿಗ್ತಾವ ಅಂತ.
ಸ್ನೇಹಿತರೆ, ಇವಾಗ ನಾವಿರೋದು ಅಂದ್ರೆ ಥರ್ಡ್ ಫ್ಲೋರ್. ಈಗ ಹಿಂದ್ಗಡೆ ನೋಡ್ತಿದ್ರಲ್ಲ, ಸಣ್ಣವ್ರಿಗೆ ದೊಡ್ಡವ್ರಿಗೆ ಮಕ್ಕಳಿಗೆ ಬಂದವರಿಗೆ ಆಟ ಆಡಕ್ಕೆ ಇಲ್ಲೊಂದು ಹಿಂಗೆ ನೋಡ್ಬೋದು. ಎಲ್ಲ ಆಟ ಆಡಕ್ಕೆ ಬಿಡ್ತಾರೆ ಸ್ನೇಹಿತರೆ, ನೋಡ್ಬೋದು. ಯಾರು ಬರ್ತಾರ ಅಲ್ಲಿ ರಿಮೋಟ್ ಆಗಲಿ ಎಲ್ಲ ಕೊಟ್ಟಿದ್ದಾರೆ. ಇದು ಇಲ್ಲ ಆಟ ಆಡಕ್ಕೆ ಬಿಟ್ಟಿದಾರ, ಪ್ಲೇ ಗ್ರೌಂಡ್ ಅಂತ ಕರೀತಾರೆ ಇಲ್ಲಿ ಬಂದ ಬಳಿಕ. ಬಿಟ್ರೆ ಇಲ್ಲಿ ಪಿಜ್ಜಾ ಸಿಗ್ತೈತಲ್ಲ, ಇದು ಪಿಜ್ಜಾ ಇದು ಒಂದು ನೋಡ್ಬೋದು ಇಲ್ಲಿ ನಾವು. ಈ ಸೈಡ್ ಬಿಟ್ರೆ ಬೂತ್ ಬಂಗ್ಲಾ ಒಂದು ಕಾಣಿಸ್ತೈತೆ ನೋಡ್ಬೋದು ಅಲ್ಲಿ ಹಿಂದ್ಗಡೆ ಕಾಣಿಸ್ತೈತಿಲ್ಲ. ರೊಕ್ಕ ಕೊಟ್ಟಿದ್ರೆ ಅಂಚ್ ಬರೋದು ನೋಡಿ ಸ್ನೇಹಿತರೆ. ಅಲ್ಲಿ ರೊಕ್ಕ ಕೊಡೋದು ಮತ್ತೆ ಅಂದ್ಕಡೆ ಬರೋದು, ಎಲ್ಲರ ಮುಂದೆ ಬಂದ ಕಡೆ ಹೇಳೋದು ನಾವು ಅಂದಲ್ಲ ನಾವು ಅಂದಲ್ಲ ತಂದ್ಕಡೆ. ಮತ್ತು ಅದು ಬಿಟ್ಟರೆ ಇಲ್ಲಿ ಏನು ಸಿಗ್ತಾ ಅಂತ ಥರ್ಡ್ ಫ್ಲೋರ್ದಾಗ ಅಂದ್ರೆ ಇಲ್ಲಿ ಕಪಲ್ಸ್ಗಳು ಯಾಕೆ ಬರ್ತಾರಂದ್ರ ಮತ್ತು ಲವರ್ಸ್ಗಳು ಯಾಕೆ ಬರ್ತಾರಂದ್ರೆ ಸೀಕ್ರೆಟ್ ರೂಮ್ಗಳು ಅದಾವ್ರಿ ಇಲ್ಲಿ. ಇದು ನೋಡ್ಬೋದು, ಇದು ಹೊಸದು ಆದಂಗೆ ಕಾಣಿಸ್ತೈತಿ Cafe, Peter cafe.
Twitter cap.
ಬಾ ನಾನು ನೋಡ್ಕೊಂಬರಂ ಹೊರಗೆ ಹೋಗಿ ನೋಡಮ್ ಬರ್ರಿ, ನೋಡಮ್ ಒಳಗೆ ಬಂದ್ರಿ. ಮತ್ತೆ ಇದು ಲವರ್ಸ್ಗಳಿಗೂ ಸೀಕ್ರೆಟ್ ರೂಮ್ ಅದಾವ, ಎಲ್ಲರೂ ಬರ್ಬೋದು ನೋಡ್ರಪ್ಪ. ಇಲ್ಲಿ ಯಾರು ಬರ್ತೀರಿ ಬರ್ಬೋದು ಇಲ್ಲಿ.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅದಕ್ಕೆ ಕಡಿಮೆ ರೇಟ್ದಾಗ ಕೊಡ್ತಾನೆ ಬೈ. ಸ್ವಲ್ಪ ನೀವು ಲವರ್ಸ್ ಬಂದ್ರ ಅಂದ್ರೆ ಬೈ ಏನ್ರ ಸ್ವಲ್ಪ ಡಿಸ್ಕೌಂಟ್ ಐತಿಲ್ಲ ಮಾಡ್ತಿಲ್ಲ ಬೈ ಸ್ವಲ್ಪ. ಮತ್ತಿಲ್ಲ ಎಲ್ಲ ಬರ್ತಡೇಗೆ ಒಂದು ಸೆಲೆಬ್ರೇಷನ್ ಮಸ್ತ್ ಮಾಡಿದಾರ, ಇವೆಲ್ಲ ಐತಿ ನೋಡು. ಎಷ್ಟೈತಿ ಬೈ ರೇಟ್ ಎಷ್ಟೈತಿ? ಫುಡ್ ಆರ್ಡರ್ ಮಾಡೋದು ಫ್ರೀ ಐತಿ. ಎಷ್ಟು ಅವರ್ ನಿಂದಿರ್ಬೇಕು ಏನೈತಿ ನೋಡಿ ಸ್ನೇಹಿತರೆ. ಒಂದು ನಾಲ್ಕೈದು ಜನ ಬಂದ್ರು ಆರಾಮ್ ಇರ್ಬೋದು, ಏನು ಡಿಸ್ಟರ್ಬ್ ಮಾಡಲ್ಲ, ಏನು ಮಾಡಲ್ಲ. ಅಣ್ಣ ಭಾರಿ ಹೇಳತ್ ನಮ್ಗೆ. ಫುಡ್ ಆರ್ಡರ್ ಮಾಡೋದ್ರೆ ಎಲ್ಲ ಫ್ರೀ ಅದಂತ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಏನಂದ್ರೆ ಮತ್ತೆ ನಿಮ್ಗೆ ಯಾವ್ದು ಪೀಟರ್ Cafe ನೋಡ್ಬೋದು. ಅದ್ರ ಬಿಟ್ಟು ಇದ್ರ ಅಪೋಸಿಟ್ ಇದನ್ನು ಅವ್ರದೇ ಅದಂತ. ಬರ್ರಿ, ಇದನ್ನು ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ವಾವ್, ಇದು ಒಳಗಡೆ ಮಸ್ತ್ ಐತಿ ನೋಡಿ ಸ್ನೇಹಿತರೆ. ಇದು ಇದೊಂದು ಮಸ್ತ್ ಇದೆ, ಸೂಪರ್ ಐತಿ ನೋಡಿ ಸ್ನೇಹಿತರೆ. ಇದು ಹೊಸದಾಗಿ ಆಗಿದ್ದು ಇದು ಸ್ನೇಹಿತರೆ. ಮತ್ತೆ ಇಲ್ಲೊಂದು ಇದೊಂದು ಫ್ಯಾಕ್ಟ್ರಿ ಒಂದು ನೋಡ್ಬೋದು ಸ್ನೇಹಿತರೆ. ನಾವು ಕಾಣಿಸ್ಬೇಕಲ್ಲ ಫುಡ್ಡಿಂದು. ಬಟ್ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬರ್ತಾರೆ, ಇದೇ ಒಂದು ವೈಡ್ ಹಬ್ಬಿಗೆ ಬರ್ತಾರೆ ನೋಡಿ ಸ್ನೇಹಿತರೆ. ಲವರ್ಸ್ ಇಲ್ಲಿ ಬರೋದು. ಇದು Cafe ಮಸ್ತ್ Cafe ಐತಿ ಇದೆ ನೋಡಿ ಸ್ನೇಹಿತರೆ. ಆಲ್ಮೋಸ್ಟ್ ಅಲ್ಲ ನಾವು ಒಂದೆರಡು ಸತಿ ಬಂದಿದ್ವಿ ನಮ್ಮ ಫ್ರೆಂಡಿಂದು ಬರ್ತಡೇ ಮಾಡೋ ಟೈಮಿಗೆ ಇಲ್ಲೇ ಇದ್ದಿದ್ವಿ. ಮಸ್ತ್ ಐತಿ ಒಳಗೆ, ಇಲ್ಲಿ ನೋಡ್ಬೋದು ಸೆಲೆಬ್ರೇಷನ್ ಮಾಡ್ತಿದ್ರು ನೋಡ್ಬೋದು ಸ್ನೇಹಿತರೆ. ಸೆಲೆಬ್ರೇಷನ್ ಮಾಡಕತ್ತಾರ, ಮತ್ತೆ ಬೈತಾರ ತಂತಾರೆ, ಮತ್ತೆ ಹೊರಗೆ ಬಂದ್ವಿ. ಮತ್ತೆ ಅವ್ರ ಫ್ಯಾಮಿಲಿ ವಿಷಯ ನಮ್ಗೆ ಯಾಕಪ್ಪ
ಹಾ, ಇನ್ನೊಬ್ಬರ ವಿಷಯ ನಮ್ಗೆ ಯಾಕಂತ ಬಂದ್ಬಿಟ್ವಿ.
ಸ್ನೇಹಿತರೆ. ಮತ್ತೊಂದು ಥರ್ಡ್ ಫ್ಲೋರ್ದಾಗ ಇಲ್ಲೆಲ್ಲ ನೋಡ್ಕೊತಿರ್ಬೇಕ. ಇದೆಲ್ಲ ಈಗ ಕನ್ಸ್ಟ್ರಕ್ಷನ್ ನಡೆದೈತಿ ನೋಡಿ ಕೆಳಗಡೆ, ನಿಮ್ಗೆ ಕಾಣಿಸತೈತಲ್ಲ. ಥರ್ಡ್ ಫ್ಲೋರ್ದಿಂದ ಸೆಕೆಂಡ್ ಫ್ಲೋರಿಗೆ ಕನ್ಸ್ಟ್ರಕ್ಷನ್ ನಡೆದೈತಿ ಸ್ನೇಹಿತರೆ, ನೋಡ್ಬೋದು. ಅಲ್ಲೆಲ್ಲ ಇದು ಹಿಂದ್ಗಡೆ ಕಾಣಿಸ್ತೈತಲ್ಲ, ಅಲ್ಲೆಲ್ಲ ರೋಡ್ ಇನ್ನೂ ಕಾಡಿಗತ್ತೆ. ನಾವು ಇರೋದಲ್ಲಿ ಥರ್ಡ್ ಫ್ಲೋರಿಗೆ, ಥರ್ಡ್ ಫ್ಲೋರ್ ಬೇಸ್ಮೆಂಟ್ ಮೂರನೇ ಫ್ಲೋರಿಗೆ ಇದ್ವಿ. ಮತ್ತು ಇಲ್ಲಿ ಹ್ಯಾಶ್ ಟ್ಯಾಗ್ ಅಂತ ಒಂದು ಐತಿ. ಕೆಫೆಗಳು ಭಾಳ ಅದಾವ ಈ ಥರ್ಡ್ ಫ್ಲೋರಿಗೆ. ಅದಕ್ಕೆಲ್ಲ ಎಲ್ಲ ಹುಡುಗ ಹುಡುಗಿ ಇಲ್ಲಿ ಭಾಳ ಭಾಳ ಜನ ಬರ್ತಿರ್ತಾರೆ. ಇವತ್ತು ಯಾಕೋ ಬಂದಿಲ್ಲ, ಬಂದವರೆಲ್ಲ Cafe ಒಳಗೆ ಕೂತಾರ. ನಿಮ್ಗೆ ಇನ್ನೂ ಗೊತ್ತಿಲ್ಲ, ತೋರಿಸಿಲ್ಲ ನಾವು ಸೀಕ್ರೆಟ್ ಅದ ಅಂತಂದ್ಕೇಳಿ. ಮತ್ತು ಅವ್ರಿಗೆ ಹೋಗಿ ತೋರಿಸಿ ನಾವ್ಯಾಕೆ ಪ್ರಾಬ್ಲಮ್ ಮಾಡ್ಕೋಬೇಕು ಅನ್ಕೇಳಿ ಪಾಪ ಸೀಕ್ರೆಟ್ ಏನೋ ಮಾಡ್ಕೋಗತ್ತಿರ್ತಾರ, ಮಾಡ್ಲಿ ಬಿಡೋದು ಬಿಟ್ಟಿವಿ. ಇಲ್ಲ
ಬರಬರಿ.
ಇದೊಂದು ಹ್ಯಾಶ್ ಟ್ಯಾಗ್ ಒಂದು ಐತಿ ನೋಡ್ರಿ, ಇದನ್ನೂ ಒಂದು ಫೇಮಸ್ ಇದ್ದಿದ್ದದ. ಮತ್ತು ಅಲ್ಲೊಂದು ದಂಡಿ ಒಂದು ಐತಿ, ಅದೊಂದು ಇದು ಐತಿ,
ಅಲ್ಲೊಂದು Cafe ಕ್ರಶ್ ಅಂತೇನೋ ಡಿಫ್ರೆಂಟ್ ಆಗಿ ಮಾಡ್ಯಾರ, ಅದೊಂದು ನೋಡೋಣ ಬರ್ರಿ.
ಅದೊಂದು.
ಇಲ್ಲಿ ಇರೋದು ನೀವು ಬಂದ್ರೆ ಏನೇನ್ ನೋಡ್ಬೋದು ಅನ್ನೋದು ಅಷ್ಟೇ ತೋರಿಸ್ತೀವಿ.
ಹಾಂ ಏ ಬೈ ಇಲ್ಲಿನ
ಸೊ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ.
ಬರ್ರಿ ಸ್ನೇಹಿತರೆ, ಇಲ್ಲಿನೂ ಬರ್ಬೋದು ನೋಡು. ಇಲ್ಲಿ ಒಳಗಡೆ ಈ ರೀತಿ ಇದೆ. ಇಲ್ಲಿ ಈ Cafe ಅಂತೂ ಇದನ್ನು ಮಸ್ತ್ ಐತಿ. ನಾನು ಇಲ್ಲಿ ಒಂದ್ ಟೈಮ್ ಬಂದು ನಮ್ಮ ಫ್ರೆಂಡ್ ಬರ್ತಡೆ ಇಲ್ಲಿನ ಮಾಡಿ ಹೋಗಿದ್ವಿ ನಾವು ಸ್ನೇಹಿತರೆ. ಇದೊಂದು ಮಸ್ತ್ ಕಾಣಿಸ್ತೈತಿ ನೋಡ್ರಿ, ಇದು ಯಾವ ರೀತಿ ಕಾಣಿಸ್ತೈತಿ ಅಂತ ನೋಡ್ರಿ. ಹೌದು, ಸೂಪರ್ ಅಲ್ಲ? ಬರ್ರಿ, ನಾನು ನಿಮ್ಗೆ ಒಳಗಿನ ತೋರಿಸ್ತೀರಿ ನೋಡಮ್ ಬರ್ರಿ. ಲಾಸ್ಟ್ ಫ್ಲೋರಿಗೆ ಹೋಗ್ರೆ ಏನೇನು ಅದ ಅಂತ ನೋಡ್ಕೊಂಬರಂ ಬರ್ರಿ. ಬರ್ಲಾಗತ್ತ ಲಿಫ್ಟ್ ಬಂತು ನೋಡಮ್, ಲಿಫ್ಟ್ ಒಳಗೆ ಇರಮ್ರಿ ಬರ್ರಿ. ಬಂತು ಅಂತಿಂತ ಅದು ಬರ್ತದೋ ಇದು ಬರ್ತದೋ ಇದೇ ಬರ್ತಿರ್ಬೇಕು ಅಂತ ಅನಿಸ್ತದ. ಇಲ್ಲಿ ನಿಂತ್ಕೊಂಡು ಸೆಕೆಂಡ್ ಫ್ಲೋರಿಗೆ ಇನ್ನ ಬರ್ಲಾಗತ್ತದ. ಇದು ಥರ್ಡ್ ಫ್ಲೋರ್ ಇದ್ವಿ. ಲಾಸ್ಟ್ ಫ್ಲೋರ್ದಾಗ ಏನಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಮ್. ಮ್ಯಾಗ ಬಿಡ್ತಾರೆಲ್ಲ ಗೊತ್ತಿಲ್ಲ, ನೋಡ್ಕೊಂಬರಂ ಬರುವಂತ ಟೈಮ್ ಏನಾಗ್ತದ ನೋಡಿದ್ರೆ ಏನಾಗ್ತದ ರೀ. ಸ್ವಲ್ಪ ಯಾರೆಲ್ಲ ವಿಡಿಯೋ ನೋಡ್ತಾರೆ ಹಾಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ ಬೈ. ನೀವು ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂದ್ರೆ ಹೆಂಗೆ ಹೇಳ್ರಿ? ಬರೀ ಒಂದು ಸಬ್ಸ್ಕ್ರೈಬ್ ಮಾಡ್ರಿ ಫ್ರೀ ಆಗಿ.
ನೀವು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ರಿ, ಆಮೇಲೆ ಮ್ಯಾಲಿನ ತೋರಿಸ್ತೀನಿ.
ಹಾಂ ಬಾರಿ.
ನೀವು
ಇದೆಲ್ಲ ಈಗ ನಮ್ಗೆ ಎಲ್ಲಿ ಫುಲ್ 10ನೇ ಫ್ಲೋರ್ ನೋಡಿದ್ವಿ ನೋಡ್ರಿ ಇಲ್ಲಿ, ಲಾಸ್ಟ್ 10ನೇ ಫ್ಲೋರ್
ನಿಮ್ದೊಂದು ಸಬ್ಸ್ಕ್ರೈಬ್. ಏ ಬಟನ್ ಒತ್.
ಸ್ನೇಹಿತರೆ. ಆ ಲಿಫ್ಟ್ ಅಂತ ನಮ್ಗೆ ಅರ್ಧಕ್ಕೆ ಕೈ ಕೊಡ್ತದೆ, ಅದಕ್ಕೆ ಇದ್ರಾಗ ಬಂದು ಇದು ಎಲ್ಲಿ ತನಕ ಕರ್ಕೊಂಡು ಹೋಗ್ತದೆ ನೋಡಂ ಬರ್ರಿ. ನಾನು ಮ್ಯಾಗ ಹೊಡೆದ್ರೆ ಕೆಳಗೆ ಕರ್ಕೊಂಡ್ ಬಂದೈತದ ನನಗೆ. ಅದಕ್ಕೆ ಇದ್ರ ಹೋಗ್ತೀನಿ ನೋಡಮ್, ಇದು ಬಂದೈತಿ, ಇದು ಬಂದೈತಿ, ಇದು. ಸ್ನೇಹಿತರೆ, 3ನೇ ಫ್ಲೋರ್ದಿಂದ ಯಾವ ರೀತಿ ಕಾಣಿಸುತ್ತೆ ನೋಡಿ. ಇದೊಂದು Patil planet ಫುಲ್ ವ್ಯೂ ಅದು ಮುಂದ್ಗಡೆ ಕಾಣಿಸುತ್ತೆ ನೋಡ್ರಿ. ನಾನು ಅಲ್ಲಿಂದ ಐಸಿ ಈ ಕಡೆ ಬಂದು ಹಿಂಗೈಸಿ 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 ಲಿಫ್ಟಿಲ್ಲೇ ಬಂದಿದ್ದೀನಿ ಸ್ನೇಹಿತರೆ ನಾನು. ಸ್ನೇಹಿತರೆ ನೋಡಿ, ನಮ್ಮ ಒಂದು Patil planet ಸೈಡಿನ ನೋಡಿದ್ರೆ ಈ ರೀತಿ ಕಾಣಿಸುತ್ತೆ ನಮ್ಮ ಬಿಜಾಪುರ. ಎಷ್ಟೊಂದು ಸುಂದರವಾಗಿ ಕಾಣಿಸುತ್ತೆ ನೋಡ್ರಿ. ಇದು ಆಯ್ತಲ್ಲ, ಇದು ಹುಬ್ಳಿ ಹಾಸ್ಪಿಟಲ್ ನೋಡಿ ಸ್ನೇಹಿತರೆ, ಮುಂದೆ ಕಾಣಿಸ್ತಾ ಇದೆ ಹುಬ್ಳಿ ಹಾಸ್ಪಿಟಲ್. ಅಲ್ಲಿ ಬಂಜಾರ ಕ್ರಾಸ್ ಐತೆ ನೋಡ್ರಿ. ಸ್ನೇಹಿತರೆ, ನಮ್ಮ ದೋಸ್ತ ಇವಾಗೆ ತಾನೇ ನಮ್ಮ ಜೊತೆ ಜಾಯಿನ್ ಆದರು, ಸನ್ನಿ ಅಣ್ಣ ಅಂತಂತಾರೆ. ಇವಾಗೆ ಜಾಯಿನ್ ಆದರು. ಅಣ್ಣಂದು ಮ್ಯಾರೇಜ್ ಐತ್ರಿ, ಬಂದ್ಬಿಡ್ರಿ ನೆಕ್ಸ್ಟ್ ಮಂತ್ ಎಲ್ಲರೂ. ಹೇಳಕತ್ತೀನಲ್ಲ, ಈಗ ಅಡ್ವಾನ್ಸ್ ಹೇಳಕತ್ತೀನಿ, ಬಂದ್ ನೀ ಚಲೋ ಇರ್ಬೇಕು ನಿಮ್ಗೆ. ಹಾಂ, ಕೈಯಾಗ ಹಿಡಿ ಹಿಂಗ. ಹಾಂ, ಮಾತಾಡ
ಹಲೋ ಸ್ನೇಹಿತರೆ, ಇಲ್ಲಿ ನಾವು Patil planet ಬಂದೀವಿ. ಈ Patil planet ಬಹಳಷ್ಟು ಗೇಮ್ ಝೋನ್ ಅದಾವ ಮತ್ತ Cafe ಗಳು ಅದಾವ. ಹಂಗೆ ನಿಮ್ಮ ದಿನನಿತ್ಯ ಬಳಸುವಂತ ಸಾಮಾನ ಬೇಕಾದ್ರೆ ಸೂಪರ್ ಮಾರ್ಕೆಟ್ ಐತಿ. ಮತ್ತ ಅರ್ಬಿ ಬೇಕಂದ್ರ ಇಲ್ಲಿ ಮಾಲ್ ಅದಾವ. ಮತ್ತ ಹಂಗೆ ಏನ್ ಬೇಕೆಲ್ಲ ಇಲ್ಲಿ Patil planet ಸಿಗತೈತಿ.
ಬಿಡ್ರಿ ಸ್ನೇಹಿತರೆ. ನೀವು ಏನಾದರೂ Patil planet ಬಂದ್ರಂದ್ರೆ ಫಸ್ಟಿಗೆ ಫಸ್ಟ್ ಫ್ಲೋರ್ದಾಗ ಏನು ನೋಡ್ತೀರಂದ್ರೆ ನೀವು ನಾವು ಮನೆಯ ಸಾಮಾನು ಏನೇನು ಬೇಕತ್ತಿರಲ್ಲ ಅವೆಲ್ಲ ಅಲ್ಲೇ ಸೈಡಿಗೆ ಸಿಗ್ತಾವ, ಮತ್ತು ಬಟ್ಟೆ ಸಿಗ್ತಾವ. ಸೆಕೆಂಡ್ ಫ್ಲೋರ್ಗೆ ಬಂದ್ವಿ ಅಂದ್ರೆ ಅಲ್ಲಿ ಏನೂ ಇಲ್ಲ ಅಷ್ಟು. ಬಟ್ ನೀವು ಥರ್ಡ್ ಫ್ಲೋರಿಗೆ ಬಂದ್ರಿ ಅಂದ್ರೆ ಏನೇನು ನಿಮಗೆ ಗೊತ್ತು ಸಿಗ್ತದಂದ್ರೆ, ಯಾರಾದ್ರೂ ಕಪಲ್ಸ್ಗಳು ಇದ್ರಂದ್ರೆ ಏನಾದರೂ ಬರ್ತ್ಡೇ ಸೆಲೆಬ್ರೇಷನ್ ಆಗಲಿ, ಫ್ಯಾಮ್ಲಿ ಜೊತೆ ಊಟ ಮಾಡೋದಾಗ್ಲಿ, ಮತ್ತು ಎಂಜಾಯ್ಮೆಂಟ್ ಮಾಡಬೇಕು ನಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮ್ಲಿ ಜೊತೆ ನಾವು ಎಲ್ಲ ಹುಡುಗರು ಅಂತಂದ್ರೆ ಇಲ್ಲೆಲ್ಲ ಆಟ ಆಡೋದು ಸಿಗ್ತೈತಿ. ಮತ್ತು ಭೂತ್ ಬಂಗ್ಲಾ ಅದ, ಮತ್ತು ಇಲ್ಲೆಲ್ಲ ಕಫೆಗಳು ಅದಾವ, ಮತ್ತು ಇಲ್ಲಿ ಮತ್ತೆ ಹಾಗೆ ಮೈಸೂರು ರೆಸ್ಟೋರೆಂಟ್ ಐತಿ ಸ್ನೇಹಿತರೆ. ಯಾರೆಲ್ಲ ಬರ್ತಿಲ್ಲ ಇಲ್ಲಿ ಬಂದು ನೋಡ್ಕೋಬೋದು ಸ್ನೇಹಿತರೆ. ಇಲ್ಲಿ ಬಂದ್ರೆ ಅಂದ್ರೆ ಇಷ್ಟೆಲ್ಲ ವ್ಯೂ ಸಿಗ್ತೈತೆ ಸ್ನೇಹಿತರೆ. ನಿಮ್ಗೆ ಬಂದ್ರೆ ಬೇರೆ ಊರಿಂದ ಯಾರು ಬರ್ಬೇಕಂತಿರಲ್ಲ, ಬಂದು ನೋಡ್ಕೊಂಡು ಹೋಗ್ರಿ. ಇಲ್ಲಿರುವಂಥ ಕೆಫೆಗಳು ಭಾರಿ ಅಂದ್ರೆ ಭಾರಿ ಅದಾವ, ನೀಟ್ನೆಸ್ ಅದಾರ, ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾರೆ, ಯಾವುದೇ ರೀತಿ ಏನೋ ತೊಂದರೆ ಕೊಡಲ್ಲ ಸ್ನೇಹಿತರೆ. ಹೇಳ್ಬೇಕಂದ್ರೆ ಈ ಒಂದು ವಿಡಿಯೋ ಯಾರೆಲ್ಲ ನೋಡಿರ್ತಾರಲ್ಲ, ದಯಮಾಡಿ ದಯಮಾಡಿ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರು ಅಂದ್ರೆ ಮತ್ತೆ ಹೊಸ ಹೊಸ ವಿಡಿಯೋ ಮಾಡ್ಬೇಕಂತ ಮಾಡಿದ್ದೀನಿ. ನಾ ಇನ್ನೊಂದು ನಿಮಗೆ ಹೇಳ್ಬೇಕಂದ್ರೆ, ನಾನು ಕ್ರಿಯೇಟರ್ಸ್ಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಮಾಡಿದ್ದೀನಿ ಸ್ನೇಹಿತರೆ. ಅಂದ್ರೆ ಅವರು ಯಾವ ರೀತಿ ಶೂಟ್ ಮಾಡ್ತಾರ, ಅವ್ರದ್ದು ಕಷ್ಟ ಆಗಲಿ, ಅವ್ರದ್ದು ಏನೇನು ವರ್ಕ್ ಮಾಡ್ತಾರ, ಅದ್ರ ಫುಲ್ ಟೈಮ್ ಇದಕ್ಕೆ ಕೊಡ್ತಾರೋ, ಮತ್ತು ಅವ್ರ ಜೊತೆ ಕೆಲವೊಂದು ನಿಮಿಷಗಳಾಗಲಿ ಕೆಲವೊಂದು ಗಂಟೆಗಳ ಕಳೆದು ಪ್ರತಿಯೊಂದು ಇನ್ನೂ ನಾನು ನಿಮ್ಗೆ ತಿಳಿಸ್ಬೇಕಂತ ಮಾಡಿದ್ದೀನಿ ಸ್ನೇಹಿತರೆ. ಯಾವೊಬ್ಬ ಕ್ರಿಯೇಟರ್ದು ಮಾಹಿತಿ ತಿಳ್ಕೊಬೇಕಂತ ಮಾಡಿರ್ತಾರಲ್ಲ, ಅವ್ರದ್ದೊಂದು ನಿಯಮ ಕಮೆಂಟ್ ಮಾಡಿ ಸ್ನೇಹಿತರೆ, ಅವರಿಗೆ ಟ್ಯಾಗ್ ಮಾಡಿ. ನಾ ಮಾಡೇ ಮಾಡ್ತೀನಿ ಸ್ನೇಹಿತರೆ. ನೀವು ಒಂದು ಟ್ಯಾಗ್ ಮಾಡಿದ್ರಂದ್ರೆ ಇದು ಹೊಸದಾಗಿ ಮಾಡಕತ್ತೀನಿ, ನಿಮ್ಮ ಸಪೋರ್ಟ್ ಇತ್ತಂದ್ರೆ ಇದೇ ರೀತಿ ಹೊಸ ಹೊಸದಾಗಿ ಇದ್ದವ್ರು ಮಾಡ್ತೀನಿ ನೋಡಿ ಸ್ನೇಹಿತರೆ. ಹಾಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗೋಣ. ಹೊಸ ವಿಡಿಯೋ ಏನಾದರೂ ಇತ್ತಂದ್ರೆ ನಿಮ್ಮ ಸಪೋರ್ಟ್ ಇತ್ತಂದ್ರೆ ಡಿಫ್ರೆಂಟಾಗಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ tata, bye bye, love you. Patil ಪ್ಲಾನೆಟ್ಗೆ ಬಂದರೆ ನೀವು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದ್ದಾರೆ. ನೀವು ಸ್ಟೇಟ್ ಬಂದ್ರಿ ಅಂದ್ರೆ ನಿಮ್ಮ ಲೆಫ್ಟಿಗೆ ಹತ್ತು ಸ್ನೇಹಿತರೆ, ಇಲ್ಲೇ ಲೆಫ್ಟ್ ಸೈಡಿಂದ ಒಳಗಡೆ ಬಂದ್ರಿ ಅಂದ್ರೆ ಬೈಕು ಮತ್ತು ಕಾರು ಅಂದ್ರೆ ಪಾರ್ಕಿಂಗ್ ಮಾಡೋದು ಇಲ್ಲಿ ಕಾಣಿಸ್ತದೆ ಸ್ನೇಹಿತರೆ, ನೋಡ್ಬೇಕಿರಲ್ಲ.